ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಯಾರೇ ಈ ಮಾತೆಯರು ಬನಶಂಕರಿ ರೂಪದಿ ಕಾಣುವರು, ಯಾರೇ ಈ ಮಾತೆಯರು ಬನಶಂಕರಿ ರೂಪದಿ ಕಾಣುವರು, ಎಲ್ಲಿಗೆ ಇವರ ಪಯಣ, ಎಲ್ಲಿಗೆ ಬೆಡಗಿನ ಪಯಣವಾ, ನಾವು ಸೇರಿಕೊಳ್ಳೋಣವಾ, ಎಲ್ಲಿಗೆ ಬೆಡಗಿನ ಪಯಣವಾ, ನಾವು ಸೇರಿಕೊಳ್ಳೋಣವಾ. ಯಾರೇ ಈ ಮಾತೆಯರು ಶಂಕರಿ ರೂಪದಿ ಕಾಣುವರು. ಮುತ್ತೂರಾಯನ ಹಬ್ಬ ಎಂದು ಉತ್ತಮ ಮಾತೆಯರೆಲ್ಲ ಬಂದು ಚಿತ್ತಜನಯನ ಶಿರದ ಮೇಲೆ ಮುತ್ತು ಹವಳ ಬೆರಸಿ ಬೋರಿ ಫಲವ ನೆರೆದರು ಎಗಚಿ ಫಲವ ನೆರೆದರು. ಕೂಸನು ಹಸೆಗೆ ಕರೆದರು ಬನಶಂಕರಿ ರೂಪ ಸುಹಾಸಿನಿಯರು, ಕೂಸಿಗೆ ಫಲವ ನೆರೆದರು ಕಾಸು ಹಣವ ತಂದರು, ಫಲವ ನೆರೆದರು ಎಗಚಿ ಫಲವ ನೆರೆದರು, ಫಲವ ನೆರೆದರು ಎಗಚಿ ಫಲವ ನೆರೆದರು. ಹೊನ್ನು ಹಣವ ತಂದರು, ಹೊನ್ನು ಹಣವ ತಂದರು, ಚಿನ್ನಗೆ ಹಸೆಯ ಕರೆದರು ಅಂಬೇರೂಪ ಮಾತೆಯರು, ಚಿನ್ನಗೆ ಫಲವ ನೆರೆದರು, ಅಂಬೇರೂಪ ಮಾತೆಯರು ಚಿನ್ನಗೆ ಫಲವ ನೆರೆದರು, ಫಲವ ನೆರೆದರು ಎಗಚಿ ಫಲವ ನೆರೆದರು, ಫಲವ ನೆರೆದರು ಎಗಚಿ ಫಲವ ನೆರೆದರು. ಚಿನ್ನಗೆ ಫಲವ ನೆರೆದರು, ಬೊರೆ ಫಲವ ತಂದರು, ಬಾಲನ ಹಸೆಗೆ ಕರೆದರು ಭಾರೀ ವಯ್ಯರ ಮಾತೆಯರು, ಬಾಲಗೆ ಫಲವ ನೆರೆದರು, ಫಲವ ನೆರೆದರು ನೆಗಚಿ ಫಲವ ನೆರೆದರು, ಫಲವ ನೆರೆದರು ಎಗಚಿ ಫಲವ ನೆರೆದರು. ಪರಿಪರಿಯ ತರುಣಿಯರು ಭಾರೀ ಬೀಳುವ ಕೃಷ್ಣನ ಮೇಲೆ, ಪರಿಪರಿಯ ತರುಣಿಯರು ಹಾರಿ ಬೀಳುವ ಕೃಷ್ಣನ ಮೇಲೆ, ಊರೆಲ್ಲ ಸಿಂಗರಿಸಿ ಕೇರಿ ಕೇರಿ ಸಿಂಗರಿಸಿ ಫಲವ ನೆರೆದರು ಎಗಚಿ ಫಲವ ನೆರೆದರು, ಫಲವ ನೆರೆದರು ಎಗಚಿ ಫಲವ ನೆರೆದರು. ನಾರಿ ಮಣಿಯರೆಲ್ಲ ಸೇರಿ ನರಸಿಂಹ ಹರಿಯ ಕರೆದು, ನಾರಿ ಮಣಿಯರೆಲ್ಲ ಸೇರಿ ನರಸಿಂಹ ಹರಿಯನನ್ನ ಕರೆದು, ತಾರೆ ತಾರಮ್ಮಯ್ಯ ಎಂದು, ತಾರೆ ತಾರಮ್ಮಯ್ಯ ಎಂದು ಹಾರಿ ಬೀಳುವ ಹರಿಯ ಕಂಡು ಫಲವ ನೆರೆದರು ಎಗಚಿ ಫಲವ ನೆರೆದರು, ಫಲವ ನೆರೆದರು, ಎಗಚಿ ಫಲವ ನೆರೆದರು. ಮುತ್ತೂರಾಯನ ಹಬ್ಬ ಎಂದು ಉತ್ತಮ ಮಾತೆಯರೆಲ್ಲ ಬಂದು ಚಿತ್ತಜನಯನ ಶಿರದ ಮೇಲೆ ಮುತ್ತು ಹವಳ ಬೆರೆಸಿ ಬೋರಿ ಫಲವ ನೆರೆದರು, ಎಗಚಿ ಫಲವ ನೆರೆದರು. ಬನಶಂಕರಿ ಬನದ ಹುಣ್ಣಿಮೆ ಮತ್ತು ಸಂಕ್ರಮಣ ಒಟ್ಟಿಗೆ ಬಂದದರಿಂದ ನಾರಿಯರಿಗೆಲ್ಲ ಸಂಭ್ರಮ. ಹರೇ ಶ್ರೀನಿವಾಸ, ನಮಸ್ಕಾರ.